ನಮ್ಮ ದೇಶದಲ್ಲಿ ರಾಮ ಮಂದಿರ ಮತ್ತು ಬಾಬ್ರಿ ಮಸೀದಿ ವಿವಾದ ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಮ ದೇಶದ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಯನ್ನು ಪರ್ಮನೆಂಟ್ ಆಗಿ ಬದಲಿಸಿದಂಥ ವಿವಾದ ಇದು. ಈ ವಿವಾದದ ಹಿಂದಿನ ಸತ್ಯಕತೆ ನೋಡೋದಾದ್ರೆ, ಭಗವಾನ್ ಶ್ರೀರಾಮ ಜಲಸಮಾಧಿಯನ್ನು ಮಾಡಿಕೊಂಡ ನಂತರ Ayodhya ನಗರ ಕ್ಷೀಣಿಸಲು ಪ್ರಾರಂಭವಾಗುತ್ತೆ. ಇದನ್ನು ನೋಡಿ ಮರುಗಿದ ಭಗವಾನ್ ಶ್ರೀರಾಮನ ಮಗ ಕುಶ ಮತ್ತೆ Ayodhya ಯನ್ನು ಕಟ್ಟಲು ಪ್ರಾರಂಭ ಮಾಡ್ತಾನೆ. ಈ Ayodhya ಯನ್ನು ಸೂರ್ಯವಂಶದ ಕೊನೆಯ ರಾಜ ಬೃಹಲ್ಬದನ್ ನೋಡ್ಕೋತಾ ಇರ್ತಾನೆ. ಸುಮಾರು ವರ್ಷಗಳ ನಂತರ ಮಹಾಭಾರತದ ಯುದ್ಧದಲ್ಲಿ ಸೂರ್ಯವಂಶದ ಕೊನೆಯ ರಾಜ ಬೃಹಲ್ಬದನು ಅಭಿಮನ್ಯುವಿನ ಕೈಯಲ್ಲಿ ಪ್ರಾಣ ಬಿಡ್ತಾನೆ. ಇದಾದ ನಂತರ Ayodhya ನಗರದ ಮಾನ್ಯತೆ ಕಡಿಮೆ ಆಗುತ್ತಾ ಹೋಗುತ್ತಾ, ಕ್ಷೀಣಿಸಲು ಪ್ರಾರಂಭವಾಗುತ್ತಾ, ಎಲ್ಲ ಕ್ಷೀಣಿಸಿ ಹೋಗಿರುತ್ತ. ಹಲವು ವರ್ಷಗಳ ನಂತರ ವಿಕ್ರಮಾದಿತ್ಯ ವಾಯುವಿಹಾರಕ್ಕೆ ಈ ಪ್ರದೇಶಕ್ಕೆ ಬಂದಿರ್ತಾನೆ. ಬಂದಂಥ ಸಮಯದಲ್ಲಿ ವಿಶ್ರಾಂತಿ ಪಡೆಯಲು ಸರಯು ನದಿಯ ದಡದ ಮೇಲೆ ಒಂದು ಗಿಡದ ಕೆಳಗೆ ವಿಶ್ರಾಂತಿ ಪಡಿತಿರ್ತಾನೆ. ಅವಾಗ ಒಂದು ಚಮತ್ಕಾರ ಕಾಣುತ್ತ, ಸಂತೋಷ ಆಗುತ್ತ, ಒಂದು ಅದ್ಭುತ ಅನ್ಸುತ್ತ. ಅವಾಗ ಆ ಜಾಗದ ಬಗ್ಗೆ ಸಂಶೋಧನೆ ಮಾಡಲು ಪ್ರಾರಂಭ ಮಾಡ್ತಾನೆ. ಋಷಿಮುನಿಗಳನ್ನ ಭೇಟಿ ಮಾಡ್ತಾನೆ, ಸಂತರನ್ನು ಭೇಟಿ ಮಾಡ್ತಾನೆ. ಅವಾಗ ಶ್ರೀ ವಿಕ್ರಮಾದಿತ್ಯ ಗೊತ್ತಾಗುತ್ತೆ, ಇದು ಶ್ರೀರಾಮನ ಜನ್ ಜನ್ಮ ತಾಳಿದ ಭೂಮಿ, ಶ್ರೀರಾಮ ಇಲ್ಲಿ ಆಡಿ ಬೆಳೆದಂಥ ಭೂಮಿ ಅಂತ ಗೊತ್ತಾದ ತಕ್ಷಣ ಅಲ್ಲಿ ಒಂದು ಭವ್ಯವಾದ ಸುಂದರವಾದ ಒಂದು ಮಂದಿರವನ್ನು ಕಟ್ಟಬೇಕಂತ ಪ್ರಾರಂಭ ಮಾಡ್ತಾನೆ. ಭವ್ಯವಾದ ಮಂದಿರವನ್ನು ಕಟ್ತಾನೆ. ಅದರಲ್ಲಿ ಶ್ರೀರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾನೆ, ಬಾವಿಗಳನ್ನು ತೋಡಿಸ್ತಾನೆ, ದೊಡ್ಡ ದೊಡ್ಡ ಉದ್ಯಾನಗಳನ್ನು ನಿರ್ಮಾಣ ಮಾಡ್ತಾನೆ. ಪೂಜೆ ಪುನಸ್ಕಾರಗಳು, ಭಜನೆಗಳು ಎಲ್ಲ ಪ್ರಾರಂಭ ಆಗ್ತವೆ. ಹಲವು ವರ್ಷಗಳ ನಡ್ಕೊಂಡು ಬರುತ್ತೆ ಇದು. ದಿನ ಕಳೆದಂತೆ ದೇವಸ್ಥಾನ ಹಳೇದಾಗುತ್ತೆ. ಅವಾಗ ಶುಂಗ ರಾಜ್ಯ ವಂಶದ ಮೊದಲನೇ ಅರಸ ಪುಷ್ಯಮಿತ್ರ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಕ್ಕೆ ಪ್ರಾರಂಭ ಮಾಡ್ತಾನೆ. ಜೀರ್ಣೋದ್ಧಾರ ಮಾಡುವ ಸಮಯದಲ್ಲಿ ಅವನಿಗೆ ಒಂದು ಶಾಸನ ಸಿಗುತ್ತೆ. ಆ ಶಾಸನದಲ್ಲಿ ಉಲ್ಲೇಖ ಮಾಡಿರ್ತಾರೆ, ಗುಪ್ತ ರಾಜವಂಶದ ಎರಡನೇ ಚಂದ್ರಗುಪ್ತನ ರಾಜಧಾನಿ ಆಗಿತ್ತಂತ ಗೊತ್ತಾಗುತ್ತೆ. ಇದು ಕಾಳಿದಾಸರು ಕೂಡ ಉಲ್ಲೇಖ ಮಾಡಿದ್ದಾರೆ. ಇದಾದ ನಂತರ ಎಷ್ಟೊಂದು ವರ್ಷಗಳ ನಂತರ ಮತ್ತೆ ಪೂಜೆ ಪುನಸ್ಕಾರಗಳು, ಭಜನೆಗಳು ಎಲ್ಲ ಪ್ರಾರಂಭ ಆಗುತ್ತವೆ. ಸುಮಾರು ಹಲವು ವರ್ಷಗಳ ನಂತರ ಕನೌಜ ರಾಜ್ಯ ಕನೌಜ ರಾಜ್ಯದ ವಂಶದ ಜಯಚಂದ ಅನ್ನುವ ರಾಜನ ಆಳ್ವಿಕೆ ಪ್ರಾರಂಭ ಆಗುತ್ತಾ. ಈ ಜಯಚಂದ ಅನ್ನುವ ರಾಜ ವಿಕ್ರಮಾದಿತ್ಯನ ಹೆಸರು ತೆಗೆದು ತನ್ನ ಹೆಸರನ್ನು ಹಾಕ್ತಾನೆ. ಮುಂದೆ ಜಯಚಂದ ಅನ್ನೋ ರಾಜ ಪಾಣಿಪತ್ ಯುದ್ಧದಲ್ಲಿ ಸೋತು ತನ್ನ ಪ್ರಾಣವನ್ನು ಕೊಡ್ತಾನೆ. ಅವಾಗ ಆಕ್ರಮಣಕಾರಿಗಳು ಭಾರತವನ್ನು ಪ್ರವೇಶ ಮಾಡಿರ್ತಾರೆ.
ಸುಮಾರು ಹದಿನಾಲ್ಕನೇ ಶತಮಾನದಲ್ಲಿ ಲೋಯಿ ಸಿಕಂದರ್ ಅನ್ನುವ ಆಳ್ವಿಕೆಯಲ್ಲಿ ಭವ್ಯವಾದ ರಮ್ ರಾಮ ಮಂದಿರ ಇತ್ತು ಅಂತ ಉಲ್ಲೇಖ ಇದೆ. ಯಾವಾಗ ಹದಿನೈದನೇ ಶತಮಾನ ಪ್ರಾರಂಭವಾಯಿತು, ಮೊಘಲರ ಆಳ್ವಿಕೆ ಪ್ರಾರಂಭ ಇತ್ತು. ಅವಾಗ ಮೊಘಲರ ಸಂಪೂರ್ಣ ಆಳ್ವಿಕೆ ಇತ್ತು. ಅವಾಗ ಮೊಘಲ್ ಚಕ್ರವರ್ತಿ ಬಾಬರ್ನ ಸೇನಾಧಿಪತಿ ಏನಿರ್ತಾನಲ್ಲ, ಬಾಕಿರ್ ಖಾನ್ ಅನ್ನುವ ಸೇನಾಧಿಪತಿಯ ಕಣ್ಣು ಈ ಶ್ರೀರಾಮನ ಶ್ರೀರಾಮ ಮಂದಿರ ಮೇಲೆ ಬೀಳುತ್ತೆ. ಆ ಬಾಕಿರ್ ಖಾನ್ ಹೇಗಾದ್ರೂ ಮಾಡಿ ಈ ರಾಮ ಮಂದಿರವನ್ನು ಕೆಡವಿ ಮಸೀದಿಯನ್ನು ಕಟ್ಟಿ ಅದಕ್ಕೆ ಬಾಬರ್ ಅಂತ ಹೆಸರಿಟ್ಟು ತನ್ನ ಸೇನಾ ತನ್ನ ಚಕ್ರವರ್ತಿಗೆ ಹೆಸರಾಗ್ಬೇಕಂತ ಹೇಳಿ ಆ ಶ್ರೀರಾಮ ಮಂದಿರವನ್ನು ಕೆಡವಿ ಅಲ್ಲಿ ಮಸೀದಿಯನ್ನು ಕಟ್ಟಲು ಪ್ರಾರಂಭವಾಗ್ತಾನೆ. ಕೆಡವಿ ಮಸೀದಿಯನ್ನು ಕಟ್ಟಿ ಅದಕ್ಕೆ ಬಾಬರ್ ಮಸೀದಿ ಅಂತ ಹೆಸರಿಡ್ತಾನೆ. ಅವಾಗ ಭಾರತದ ಇತಿಹಾಸದ ಒಂದು ದೊಡ್ಡ ವಿವಾದ ಪ್ರಾರಂಭವಾಗುತ್ತೆ. ಲಕ್ಷಾಂತರ ಹಿಂದೂಗಳು ಶ್ರದ್ಧಾಪೂರ್ವಕವಾಗಿ ಪೂಜಿಸುವಂಥ ಶ್ರೀರಾಮನ ಮಂದಿರ ಮಂದಿರದ ಜಾಗದಲ್ಲಿ ಮಸೀದಿ ಹೇಗೆ ಬಂತು ಎಂಬ ಈ ವಿವಾದದ ಸತ್ಯದ ಬೆಂಕಿಯ ಮೂಲ ಅಂಶ. ಯಾಕೆಂದ್ರೆ ಈ ಮೊಘಲರ ಆಳ್ವಿಕೆಯಲ್ಲಿ ಈ ರಾಮ ಮಂದಿರವಲ್ಲ, ಎಷ್ಟೊಂದು ದೇವಸ್ಥಾನಗಳ ನಾಶ ಮಾಡಿದರು. ಕೆಲವೊಂದು ಬುದ್ಧಿಜೀವಿಗಳು ಹೇಳ್ತಾರೆ, ಆ ಮೊಘಲರು ದೇವಸ್ಥಾನಗಳನ್ನು ಯಾಕೆ ನಾಶ ಮಾಡಿದ್ರು ಅಂದ್ರೆ ಅಲ್ಲಿ ಸಂಪತ್ತನ್ನು ಕೂಡಿಡ್ತಿದ್ರು, ಅದಕ್ಕೆ ದೇವಸ್ಥಾನಗಳನ್ನು ನಾಶ ಮಾಡಿದ್ರು ಅಂತ ನಮ್ಮ ಬುದ್ಧಿಜೀವಿಗಳು ಹೇಳ್ತಾರೆ. ಅವಾಗ ಸಂಪತ್ತು ದೇವಸ್ಥಾನದಲ್ಲಿ ಅಷ್ಟೇ ಇರಲಿಲ್ಲ, ಮಸೀದಿಗಳಲ್ಲಿ ಇತ್ತು. ಮೊಘಲರು ಒಮ್ಮೆ ಇಲ್ಲಿ ಮಥುರೆಯಲ್ಲಿ ಒಂದು ದೇವಸ್ಥಾನವನ್ನು ನಾಶ ಮಾಡಿಸ್ ಮಾಡ್ತಿರ್ತಾರೆ. ಅವಾಗ ಎಷ್ಟೊಂದು ಹಿಂದೂಗಳು ಹೆಣ್ಣು ಮಕ್ಕಳು ಆ ದೇವಸ್ಥಾನದಲ್ಲಿರುವ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಕೊಂಡು ಅದನ್ನು ಪೂಜೆ ಮಾಡ್ತಿರ್ತಾರೆ. ಅವಾಗ ಈ ಮೊಘಲರು ಆ ದೇವಸ್ಥಾನವನ್ನು ನಾಶ ಮಾಡಿ ಇದನ್ನೆಲ್ಲ ದೋಚ್ಕೊಂಡು ದೋಚ್ಕೊಂಡು ಹೋಗಿರ್ತಾರೆ. ಅವಾಗ ಮೂರ್ತಿ ಇಲ್ಲಿದೆ ಅಂತ ಗೊತ್ತಾಗಿ ಆ ಮನೆಯೊಳಗೆ ಹೋಗಿ ಆ ಮೂರ್ತಿಯನ್ನು ನಾಶ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಅವಾಗ ಎಲ್ಲ ಹೆಣ್ಮಕ್ಳು ಹೇಳ್ತಾರೆ, ನಿಮ್ಗೆ ಬೇಕಾದಂತಹ ಬಂಗಾರ, ವಜ್ರ, ವೈಡೂರ್ಯ, ದುಡ್ಡುಗಳನ್ನು ಕೊಡ್ತೇವೆ, ಆದ್ರೆ ಈ ಮೂರ್ತಿಗೆ ಏನು ಮಾಡಬೇಡ ಅಂತ ಕೈಕಾಲು ಬೀಳ್ತಾರೆ. ಆದ್ರೆ ಆ ಮೊಘಲರು ಆ ಆ ಮೂರ್ತಿಯನ್ನು ನಾಶ ಮಾಡ್ತಾರೆ. ನಾಶ ಮಾಡಿ ಹೇಳ್ತಾರೆ, ನಾವು ಈ ಮೂರ್ತಿಯನ್ನು ಮಾರಾಟ ಮಾಡಕ್ ಬಂದಿಲ್ಲ, ನಾಶ ಮಾಡಕ್ ಬಂದೇವ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ತರ ಈ ರಾಮ ಮಂದಿರವನ್ನು ನಾಶ ಮಾಡಿ ಅಲ್ಲಿ ಬಾಬರಿ ಮಸೀದಿಯನ್ನು ಕಟ್ತಾರೆ. ಅವಾಗ ನಮ್ಮ ಭಾರತದ ಇತಿಹಾಸದ ಒಂದು ದೊಡ್ಡ ವಿವಾದ ಪ್ರಾರಂಭವಾಗುತ್ತೆ. ಹತಂ ಮುಂದೆ ಹಲವು ವರ್ಷಗಳ ನಂತರ ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ಐದರಂದು ಮತ್ತೆ ಬಾಬರಿ ಮಸೀದಿಯನ್ನು ತೆಗೆದು ಭವ್ಯವಾದ ರಾಮ ಮಂದಿರ ಕಟ್ಟಕ ಪ್ರಾರಂಭವಾಗುತ್ತೆ. ಈಗ ಆ ರಾಮ ಮಂದಿರ ಸಂಪೂರ್ಣವಾಗಿ ಕಟ್ಟಲಾಗಿದೆ. ಮುಂದಿನ ತಿಂಗಳ ಅಂದರೆ ಜನವರಿಯಲ್ಲಿ ಅದರ ಉದ್ಘಾಟನೆ ಕೂಡ ಇದೆ. ಆ ದಿನ ನಮ್ಮ ಭಾರತ ದೇಶದಲ್ಲಿ ಖಂಡಿತ ಒಂದು ಹಬ್ಬದ ವಾತಾವರಣ, ಜಾತ್ರೆಯ ವಾತಾವರಣ ಅಂತೂ ಇದ್ದೇ ಇರುತ್ತೆ. ಇನ್ನೊಂದು ಕಡೆ ಈ ದೇವಸ್ಥಾನಕ್ಕೆ ಈ ದೇವಸ್ಥಾನ ಕಟ್ಟಬೇಕಂತ ಹೋರಾಟಕ್ಕೆ ಕನಸು ಕಂಡವರು ಎಷ್ಟೊಂದು ಕಾರ್ಯಕರ್ತರು ತಮ್ಮ ಜೀವನವನ್ನು ಕಳ್ಕೊಂಡಿದ್ದಾರೆ, ಕಷ್ಟಪಟ್ಟಿದ್ದಾರೆ. ಅಂಥವ್ರನ್ನನ್ನು ನೆನಬೇಕಾಗುತ್ತೆ.
ಈ ರಾಮ ಮಂದಿರ ಮತ್ತು ಬಾಬ್ರಿಯ ಮಸೀದಿಯ ಒಂದು ವಿವಾದದ ಹಿಂದಿರುವ ಸತ್ಯಕತೆ ಇದು. ಧನ್ಯವಾದ.